ನೆನ್ನೆ ಭಾಸ್ಕರ್ ಪ್ರಸಾದ್ ಅವರೊಬ್ಬರು ವಿಜಯಲಕ್ಷ್ಮಿ ದರ್ಶನ್ ಅವ್ರ ಬಗ್ಗೆ ಅವಹೇಳನಕಾರಿ ಮತ್ತೆ ಅದೇ ಹೇಗೆ ರಮ್ಯಾಗೆ ಮಾಡಿದ್ರು ಅದೇ ಥರ ವಿಜಯಲಕ್ಷ್ಮಿ ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಸಭ್ಯವಾದಂಥ ಪದಗಳು ವಿಡಿಯೋಗಳನ್ನೆಲ್ಲ ಮಾತಾಡಿರೋದು ಹಾಕಿರೋದು ಅವ್ರ ಮೇಲೆ ಕ್ರಮ ತಗೊಂಡು ಹದಿನೈದು ಒಳಗೆ ವರದಿಯನ್ನು ಸಲ್ಲಿಸಲಿಕ್ಕೆ ಪೊಲೀಸ್ ಆಯುಕ್ತರಿಗೆ ನಾನು ನಿನ್ನೆ ಪತ್ರ ಬರೆದಿದ್ದೇನೆ ಇದು ವಿಜಯಲಕ್ಷ್ಮಿ ರಮ್ಯಾ ಅಂತೇನಿಲ್ಲ ಯಾವುದೇ ಹೆಣ್ಣು ಮಗಳ ಬಗ್ಗೆ ಅವಹೇಳನಕಾರಿ ಪದಗಳನ್ನು ಅವರ ಘನತೆಗೆ ತಕ್ ಅಂದರೆ ಅವರ ಘನತೆಗೆ ಚ್ಯುತಿ ಬರೋ ಹಾಗೆ ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಬರೆದಿದ್ದೇ ಆದರೆ ಈಗ ಆಲ್ರೆಡಿ ಎಂಟು ಜನ ಅರೆಸ್ಟ್ ಆಗಿ ಜೈಲಲ್ಲಿದ್ದಾರೆ ಅದೇ ಸ್ಥಿತಿ ನಿಮಗೂ ಬರುತ್ತೆ ದಯವಿಟ್ಟು ಸೋಷಿಯಲ್ ಮೀಡಿಯಾನ ಬೇರೆಯವ್ರಿಗೆ ಅವಹೇಳನ ಮಾಡಲಿಕ್ಕೆ ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಅವರ ಒಂದು ಚಾರಿತ್ರ್ಯ ವಧೆ ಮಾಡುವಂಥ ಪದಗಳು ಅಶ್ಲೀಲವಾದಂಥ ಪದ ವಿಡಿಯೋಗಳನ್ನು ದಯವಿಟ್ಟು ಉಪಯೋಗ ಮಾಡಬೇಡಿ ನಾನಿದು ಲಾಸ್ಟ್ ಟೈಮು ನಿಮಗೆ ಹೇಳಿದ್ದೀನಿ ಈ ಸಲವೂ ಹೇಳ್ತಾ ಇದ್ದೀನಿ ನಿಮ್ದು ಏನೇ ಒಂದು ಚರ್ಚೆ ಇದ್ದರೆ ಒಂದು ಆರೋಗ್ಯಕರ ರೀತಿಯಲ್ಲಿ ನೀವು ಬರೀರಿ ಚರ್ಚೆಗೆ ಎಲ್ಲ ಸ್ವಾಗತ ಆದರೆ ಇಷ್ಟು ಕೆಟ್ಟ ಬರೆದು ಹೆಣ್ಣು ಮಗಳನ್ನು ತೇಜೋವಧೆ ಮಾಡಬೇಡಿ ಈಗ ಆಲ್ರೆಡಿ ಏಳು ಜನ ಅರೆಸ್ಟ್ ಆಗಿದ್ದಾರೆ ಇದು ನಿಮ್ಮನ್ನು ಅದೇ ರೀತಿಯಲ್ಲಿ ತಗೊಂಡೋಗಿ ಜೈಲೊಳಗೆ ಹಾಕ್ತಾರೆ ಅದಕ್ಕೆ ಶಿಕ್ಷೆ ಇದೆ ಮೂರು ವರ್ಷ ಆಗುತ್ತೆ ದಯವಿಟ್ಟು ಅದಕ್ಕೆ ಫೈನು ಇದೆ ಎಲ್ಲರೂ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲ್ ಮಾಡೋರು ದಯವಿಟ್ಟು ಯಾವುದೇ ಹೆಣ್ಣುಮಗಳ ಬಗ್ಗೆ ಈ ಥರ ಸೋಷಿಯಲ್ ಮೀಡಿಯಾನ ಅವರ ತೇಜೋವಧೆ ಮಾಡುದು ಅವರ ಚಾರಿತ್ರದ ತೇಜೋವಧೆ ಮಾಡುವ ಮಾಡುವ ಹಾಗೆ ಯಾವುದೇ ಪದಗಳನ್ನ ಅಥವಾ ವಿಡಿಯೋಗಳನ್ನ ಉಪಯೋಗ ಮಾಡಬೇಡಿ